ನಮ್ಮ ಮಾಮ ಯಾರು? ನಮ್ಮ ಮಾಮ, ನಮ್ಮ ದೊಡ್ಡ ಮಾಮ ಯಾರು? ಡಾಕ್ಟರ್ ರಾಜ್ಕುಮಾರ್ ಅವರು. ಅಪ್ಪು ಮಾಮನ್ ಬಗ್ಗೆನೂ ಹೇಳಬೇಕಲ್ಲ, ಅಪ್ಪು ಮಾಮನ್ ಜ್ಞಾಪಿಸ್ಕೊಳ್ಳಬೇಕಲ್ವ ನಾವು? ಅಪ್ಪು ಮಾಮನ ನೀವೆಲ್ಲ ಎಷ್ಟು ಪ್ರೀತಿಸ್ತೀರಾ ಅಂತ ಸ್ವಲ್ಪ ಚೆಕ್ ಮಾಡ್ಕೊಂಬೋಣ. ಐದು ಸಲ ಅಪ್ಪು ಹೆಸರು ಕೇಳಿಸ್ಬೇಕು. ರೆಡಿಯಾ? ಅಪ್ಪು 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 ಅಪ್ಪು. ಚಿನ್ನ, ದೇಹ ಇವತ್ತು ನಮ್ಮನ್ನ ಬಿಟ್ಟು ಹೋಗಿರ್ಬೋದು, ಆದ್ರೆ ಆ ಹೃದಯ, ಆ ಪ್ರೀತಿ, ಆ ಕಣ್ಣುಗಳು, ಆ ನಗು ನಮ್ಮನ್ನ ಯಾವತ್ತೂ ಬಿಟ್ಟು ಹೋಗಲ್ಲ. ನಾವಂತೂ, ನಾನಂತೂ ಎಸ್ಪೆಷಲಿ, ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನಮ್ಮ ಅಪ್ಪು ಮಾಮನ, ನಮ್ಮ ದೊಡ್ಡ ಮಾಮನ, ಇವ್ರನ್ನೆಲ್ಲ ನಾನು ನಿಮ್ ಕಣ್ಗಳಲ್ಲಿ ನೋಡ್ತೀನಿ, ನಿಮ್ಮಲ್ಲಿ ಕಾಣ್ತೀನಿ. ಅದು ನನಗೆ ಯಾವಾಗ್ಲೂ ನೀವು ತೋರಿಸ್ತಾ ಇರ್ತೀರ, ಕಾಣಿಸ್ತಾ ಇರ್ತೀರಲ್ಲ, ನನಗದು ಬಹಳ ಖುಷಿ ಕೊಡುತ್ತೆ. ಈ ಪ್ರೀತಿ ಹೀಗೆ ಇರಲಿ. ಕೇವಲ ನನ್ನ ಮೇಲೆ ಮಾತ್ರ ಅಲ್ಲ, ಪ್ರತಿ ಒಬ್ಬ ಚಿತ್ರರಂಗದ ಕಲಾವಿದರಾಗಿರ್ಲಿ, ಪ್ರತಿ ಒಂದು ಚಿತ್ರ ಆಗಿರ್ಲಿ, ಯಾರೇ ಆಗಿರ್ಲಿ, ಎಲ್ಲರೂ ಸುಖವಾಗೇ ಮಾಡೋಕ್ಕಾಗಲ್ಲ. ತುಂಬಾ ಕಷ್ಟನೂ ಪಟ್ಟು ಸಿನಿಮಾ ಮಾಡಿರ್ತಾರೆ, ಬಹಳ ನೊಂದ್ಕೊಂಡು ಮಾಡಿರ್ತಾರೆ, ಕೆಲವರು ಅಷ್ಟೇ ಅಚ್ಚುಕಟ್ಟಾಗೂ ಮಾಡಿರ್ತಾರೆ. ನೀವೆಲ್ಲ ಒಂದ್ಸಲ ನೋಡಿ ಪ್ರೋತ್ಸಾಹ ಪ್ರೋತ್ಸಾಹ ಕೊಟ್ಟಾಗ ಇನ್ನೊಂದು ಸಿನಿಮಾ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಏನಪ್ಪಾ, ಕರೆಕ್ಟಾ ಸರಿ.